Hi all, welcome to my YouTube channel. ಇವತ್ತು ನಾನು ನಿಮಗೆ ತೋರಿಸ್ತಿರೋ ರೆಸಿಪಿ ಏನಂತಂದರೆ, ಸ್ವಲ್ಪನೂ ಕೂಡ ಹಾಲು ಉಪಯೋಗಿಸದೆ ಬಾಯಲ್ಲಿಟ್ಟರೆ ಕರಗುವಂತಹ very tasty and easy recipe kesari bath. ಈ ರೆಸಿಪಿ ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ ಬನ್ನಿ. ಒಂದು ಕಪ್ ಚಿರೋಟಿ ರವೆ ತಗೊಂಡಿದ್ದೀನಿ. ಅದೇ ಅಳತೆಯಲ್ಲಿ ಒಂದು ಕಪ್ ಸಕ್ಕರೆ, ಸ್ವಲ್ಪ ದ್ರಾಕ್ಷಿ ಗೋಡಂಬಿ, ತುಪ್ಪ, ಸ್ವಲ್ಪ orange colour food colour. First gas ಹಚ್ಚಿ ಅದ್ರ ಮೇಲೆ ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ಒಂದು ಕಪ್ ಸಕ್ಕರೆ ಹಾಕಿ, ಅದೇ ಕಪ್ ಅಳತೆಯಲ್ಲಿ ಎರಡು ಕಪ್ ನೀರನ್ನ ಹಾಕಿ ಸಕ್ಕರೆ ಕರ್ಗೋವರೆಗೂ ಬಿಡಿ. ಎರಡು ಕಪ್ ನೀರು ಹಾಕೋದ್ರಿಂದ ಪರ್ಫೆಕ್ಟಾಗಿ ಬರುತ್ತೆ ಅದು. ಸಕ್ಕರೆ ಕರ್ಗೋವರೆಗೂ ಬಿಟ್ಟು ಅದಕ್ಕೆ ಸ್ವಲ್ಪ ಫುಡ್ ಕಲರ್ನ ಆ್ಯಡ್ ಮಾಡಿ. ಫುಡ್ ಕಲರ್ ಹಾಕಿದ ನಂತರ ಸಕ್ಕರೆನ ತುಂಬ ಚೆನ್ನಾಗಿ ಕರಗಿಸ್ಕೊಳ್ಳಿ. ಸಕ್ಕರೆ ಕರಗಿದ ನಂತರ ಅದು ಒಂದು ಕುದಿ ಬಂದರೆ ಸಾಕು. ಒಂದು ಕುದಿ ಬಂದ ನಂತರ ಅದನ್ನ ಸೈಡ್ಗಿಟ್ಟು ಅದೇ ಪ್ಯಾನ್ನಲ್ಲಿ ಸ್ವಲ್ಪ ತುಪ್ಪ ಹಾಕ್ಕೊಂಡು, ತುಪ್ಪ ಕರಗಿದ ನಂತರ ರವೆ ಹಾಕಿ ರವೆನ ತುಂಬ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ತುಪ್ಪದಲ್ಲಿ ಫುಲ್ಲು ರವೆನ ರೋಸ್ಟ್ ಮಾಡ್ಬೇಕು ನಾವು, ಏಕೆಂದರೆ ತುಪ್ಪದಲ್ಲೇ ರವೆ ಹುರಿದಷ್ಟು ಚೆನ್ನಾಗಿರುತ್ತೆ. ಇಲ್ಲ ಅಂತಂದರೆ ಅದು ಮೆತ್ತೆ ಮೆತ್ತೆ ಥರ ಆಗಿಬಿಡುತ್ತೆ. ನಾವು ಎಷ್ಟು ಚೆನ್ನಾಗಿ ಹುರ್ಕೋತೀವೋ ಅಷ್ಟು ಚೆನ್ನಾಗಿ ಕೇಸರಿ ಬಾತ್ ಬರುತ್ತೆ. ಅದು ಹುರಿದಿಟ್ಕೊಂಡಿರೋ ರವೆಗೆ ನಾವು ಫಸ್ಟು ಸಕ್ಕರೆನ ಕರಗಿಸಿಟ್ಟಿದ್ವಲ್ಲ, ಆ ಪಾನಕವನ್ನು ಅದಕ್ಕೆ ಸೇರಿಸಿ ಚೆನ್ನಾಗಿ ತಿರುಗಬೇಕು. ಚೆನ್ನಾಗಿ ತಿರುಗೋದ್ರಿಂದ ಒಂದು ಸಹ ಗಂಟು ಥರ ಏನೂ ಆಗಲ್ಲ, ಚೆನ್ನಾಗಿ ಬರುತ್ತೆ ಅದು. ಇವಾಗ ಸ್ವಲ್ಪ ತೆಳ್ಳಗಿದೆ, ಅದಾಗದೇ ಸ್ವಲ್ಪ ಗಟ್ಟಿ ಆಗೋವರೆಗೂ ತಿರುಗಿ ತಿರುಗ್ತಾ ತಿರುಗಿ ಅದು ಮೀಡಿಯಮ್ ಕನ್ಸಿಸ್ಟೆನ್ಸಿಗೆ ಬರೋವರೆಗೂ ತಿರುಗ್ತಾ ಇರಿ. ಕೈ ಆಡಬೇಕು, ಯಾಕೆಂದರೆ ತಳ ಹಿಡಿದುತ್ತೆ ಇಲ್ಲ ಅಂತಂದರೆ ಅದು. ನೋಡಿ, ಪರ್ಫೆಕ್ಟ್. ಸ್ವಲ್ಪ ಕೂಡ ಹಾಲನ್ನ ಬಳಸದೆ ಯಾವ ರೀತಿ ಮಾಡಬೇಕು ಅಂತ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. Very tasty and easy recipe. ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ, ಏಕೆಂದರೆ ತುಪ್ಪದಲ್ಲೇ ರವೆನ ರೋಸ್ಟ್ ಮಾಡಿದ್ದೀವಿ ನೋಡಿ. ಅದಕ್ಕೆ ಎಷ್ಟೇ ಹೊತ್ತು ಬಿಟ್ಟರೂ ಅದು ಗಟ್ಟಿ ಕೂಡ ಆಗಲ್ಲ. ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮುಖಾಂತರ ನನಗೆ ತಿಳಿಸಿ. ಈ ರೆಸಿಪಿ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bye bye, thank you for watching.